ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ 39ನೇ ರಾಜ್ಯ ಮಟ್ಟದ ಪತ್ರಕರ್ತರ ಸಮ್ಮೇಳನ ಇದೇ ತಿಂಗಳು ಜನವರಿ 18 ಮತ್ತು 19ನೇ ತಾರೀಕು. ಸ್ಥಳ ಶ್ರೀ ಸಿದ್ಧಾರ್ಥ ತಾಂತ್ರಿಕ ಮಹಾವಿದ್ಯಾಲಯ, ಕುಣಿಗಲ್ ಮುಖ್ಯ ರಸ್ತೆ, ತುಮಕೂರು. ಇಲ್ಲಿ ನಡೆಯಲಿದ್ದು, ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಮತ್ತು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿ.
ಆತ್ಮೀಯರೇ, ನಮ್ಮ ತುಮಕೂರಿನಲ್ಲಿ ಬರುವ 18, 19, ಜನವರಿ 18, 19ರಂದು ಕಾರ್ಯನಿರತ ಪತ್ರಕರ್ತರ ಸಂಘದ ವತಿಯಿಂದ ಒಂದು ರಾಜ್ಯ ಮಟ್ಟದ ಪತ್ರಕರ್ತರ ಸಮ್ಮೇಳನ ಆಯೋಜಿಸಿದ್ದಾರೆ. ಪತ್ರಿಕಾಂಗ ಅನ್ನುವಂತಹದ್ದು ನಾಲ್ಕನೇ ಅಂಗ. ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗ ಅನ್ನುವ ಹಾಗೆ ಮುಂದಿನ ಅಂಗ ಪತ್ರಿಕಾಂಗ ಅಂತ ಹೇಳೋದಕ್ಕೆ ಬಹಳ ಮಹತ್ವವನ್ನು ಕೊಟ್ಕೊಂಡು ಬಂದಿರುವಂತಹದ್ದು. ಈ ಪತ್ರಿಕಾ ಕ್ಷೇತ್ರದಲ್ಲಿ ನಿರ್ವಹಿಸ್ತಾ ಇರುವಂತಹವರೆಲ್ಲರೂ ಕೂಡ ತಮ್ಮದೇ ಆದಂತಹ ಒಂದು ಸಂಘವನ್ನು ನೋಂದಣಿ ಮಾಡಿಕೊಂಡು ಅವರ ಚಟುವಟಿಕೆಗಳ ಜೊತೆಗೆ ಅವರ ಆಗು ಹೋಗುಗಳ ಸಮಸ್ಯೆಗಳ ಬಗ್ಗೆ ಬೆಳಕು ಚೆಲ್ಲುತ್ತಾ ಅನೇಕ ಸಂಘಟನೆಗಳನ್ನು ಮಾಡುವಂತಹ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಈ ವರ್ಷ ವಿಶೇಷವಾಗಿ ನಮ್ಮ ತುಮಕೂರಿನಲ್ಲಿ 39ನೇ ರಾಜ್ಯ ಮಟ್ಟದ ಪತ್ರಕರ್ತರ ಸಮ್ಮೇಳನ, ಒಂದು 5-6 ಸಾವಿರ ಜನ ಎಲ್ಲ ಒಟ್ಟಾಗಿ ಸೇರಿ ಇದು SSITಯ ಸಭಾಂಗಣದಲ್ಲಿ ಏರ್ಪಾಟ್ ಮಾಡಿದ್ದಾರೆ. ಇದು ವಿಶೇಷವಾಗಿ ನಮ್ಮ ಗೌರವಾಧ್ಯಕ್ಷರಾಗಿ ಗೃಹ ಸಚಿವರಾದ ಪರಮೇಶ್ವರ್ ಅವರ ಒಂದು ನೇತೃತ್ವದಲ್ಲಿ ಮಾರ್ಗದರ್ಶನ ನಡೀತಾ ಇರುವಂತಹದ್ದು. ತಗಡೂರು ವೀರಭದ್ರಪ್ಪನವರು, ನಮ್ಮ ತಗಡೂರು ಶಿವಾನಂದ ಅವರು, ಪತ್ರಕರ್ತರ ಸಂಘದ ರಾಜ್ಯಾಧ್ಯಕ್ಷ ಆಗಿರುವಂತಹ ಅವರು ಮತ್ತು ಇತರ ಅನೇಕ ಪತ್ರಕರ್ತರೆಲ್ಲರೂ ಕೂಡ ಇಲ್ಲಿ ಬರ್ತಾ ಇದ್ದಾರೆ. ರಾಷ್ಟ್ರಮಟ್ಟದ ಅನೇಕ ಹಿರಿಯರನ್ನು ಕೂಡ ಈ ಕಾರ್ಯಕ್ರಮದಲ್ಲಿ ಕರೆಸ್ತಾ ಇದ್ದೀರಿ. 2 ದಿವಸಗಳ ಕಾರ್ಯಕ್ರಮವನ್ನು ಆಯೋಜಿಸಿರುವಂತಹದ್ದು ಅತ್ಯಂತ ಸಂತೋಷ. ಈಗಾಗಲೇ ಅನೇಕ ಬೇರೆ ರಾಷ್ಟ್ರಮಟ್ಟದ ಕಾರ್ಯಕ್ರಮಗಳನ್ನು ನೀವು ಆಯೋಜಿಸಿ ಅನುಭವ ಇರೋದ್ರಿಂದ ಈ ಒಂದು ರಾಜ್ಯ ಮಟ್ಟದ ಕಾರ್ಯಕರ್ತರ ಈ ಒಂದು ಸಮ್ಮೇಳನ, ಪತ್ರಕರ್ತರ ಸಮ್ಮೇಳನವನ್ನ ಇಲ್ಲಿ ಆಯೋಜಿಸಿರುವಂತಹದ್ದು ಅತ್ಯಂತ ಸಂತೋಷ ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮ ಯಶಸ್ವಿಯಾಗಲಿ ಅಂತ ಹಾರೈಸ್ತೀನಿ.
ಜನವರಿ 18 ಮತ್ತು 19ನೇ ತಾರೀಕು ತುಮಕೂರಿನಲ್ಲಿ ರಾಜ್ಯ ಮಟ್ಟದ ಕಾರ್ಯನಿರತ ಪತ್ರಕರ್ತರ ಸಂಘದ ವತಿಯಿಂದ ಒಂದು ವಿಶೇಷವಾದ ಸಮ್ಮೇಳನವನ್ನ ಆಯೋಜನೆ ಮಾಡಿದ್ದಾರೆ. ಮಾನ್ಯ ಮುಖ್ಯಮಂತ್ರಿಗಳು ಈ ಕಾರ್ಯಕ್ರಮವನ್ನ ಉದ್ಘಾಟನೆ ಮಾಡುವರಿದ್ದಾರೆ. ರಾಜ್ಯದ ಮತ್ತು ರಾಷ್ಟ್ರದ ಹೆಸರಾಂತ ಪತ್ರಕರ್ತರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸುತ್ತಾರೆ ಮತ್ತು ಇಡೀ ರಾಜ್ಯದ ಕಾರ್ಯನಿರತ ಪತ್ರಕರ್ತರು ಈ ಕಾರ್ಯಕ್ರಮದಲ್ಲಿ ಸುಮಾರು 4000 ಜನ ಇದರಲ್ಲಿ ಭಾಗವಹಿಸುವವರಿದ್ದಾರೆ. ಹಾಗಾಗಿ ನಾನು ರಾಜ್ಯದ ಮತ್ತು ಜಿಲ್ಲೆಯ ಜಿಲ್ಲಾ ಉಸ್ತುವಾರಿ ಸಚಿವನಾಗಿ ತಮ್ಮೆಲ್ಲರನ್ನು ಕೂಡ ಈ ಕಾರ್ಯಕ್ರಮಕ್ಕೆ ಆಹ್ವಾನಿಸುತ್ತಿದ್ದೇನೆ. ದಯಮಾಡಿ ಬನ್ನಿ, ಕಾರ್ಯಕ್ರಮದಲ್ಲಿ ಭಾಗವಹಿಸಿ. ಅನೇಕ ಜ್ವಲಂತ ಸಮಸ್ಯೆಗಳು ಏನು ಪತ್ರಕರ್ತರು ಪ್ರತಿನಿತ್ಯ ಎದುರಿಸ್ತಾರೆ ಮತ್ತು ದೇಶದ, ಸಮಾಜದ ಅನೇಕ ಸಮಸ್ಯೆಗಳನ್ನ ಈ ಒಂದು ಸಮ್ಮೇಳನದಲ್ಲಿ ಚರ್ಚೆ ಮಾಡೋರಿದ್ದಾರೆ. ಹಾಗಾಗಿ ತಮ್ಮ ಆಗಮನ, ಬರುವಿಕೆ ಮತ್ತು ತಮ್ಮ ಪಾರ್ಟಿಸಿಪೇಷನ್ ಬಹಳ ಉಪಯುಕ್ತವಾಗುತ್ತೆ ಅಂತ ಹೇಳಿ ನಾನು ಭಾವಿಸ್ಕೊಳ್ತೇನೆ. ಈ ಕಾರ್ಯಕ್ರಮ ನಮ್ಮ ಸಿದ್ಧಾರ್ಥ ವಿಶ್ವವಿದ್ಯಾನಿಲಯದ ಇಂಜಿನಿಯರಿಂಗ್ ಕಾಲೇಜಿನ ಕ್ಯಾಂಪಸ್ನಲ್ಲಿ ಆಯೋಜನೆ ಮಾಡಿದ್ದಾರೆ. ಹಾಗಾಗಿ ನಾನು ನಮ್ಮ ಈ ಸಂಘದ ರಾಜ್ಯ ಮಟ್ಟದ ಮತ್ತು ಜಿಲ್ಲೆಯ ಸಂಘದ ಅಧ್ಯಕ್ಷರುಗಳಿಗೆ, ಸದಸ್ಯರುಗಳಿಗೆ ನಾನು ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಹಾಗಾಗಿ ತಾವೆಲ್ಲರೂ ಕೂಡ ಭಾಗವಹಿಸಬೇಕು ಅಂತ ಹೇಳಿ ವಿನಂತಿ ಮಾಡ್ಕೊಳ್ತೇನೆ.
ಕಾರ್ಯನಿರತ ಪತ್ರಕರ್ತರ ಸಂಘ ಜಿಲ್ಲಾ ಘಟಕ ತುಮಕೂರು ಇವರ ಸಹಯೋಗದಲ್ಲಿ 39ನೇ ರಾಜ್ಯ ಮಟ್ಟದ ಪತ್ರಕರ್ತರ ಸಮ್ಮೇಳನವನ್ನು ಕೂಡ ತುಮಕೂರಿನಲ್ಲಿ ದಿನಾಂಕ 18 ಮತ್ತು 19ರಂದು ನೆರವೇರಿಸಲಿಕ್ಕೆ ಉದ್ದೇಶಿಸಲಾಗಿದೆ. ಈ ಪತ್ರಕರ್ತರ ಸಂಘದಲ್ಲಿ ಏನ್ ಸಮ್ಮೇಳನ ಇದೆ, ಇದರಲ್ಲಿ ದೇಶದ ಆಗುಹೋಗುಗಳು, ರಾಜ್ಯದ ಆಗುಹೋಗುಗಳು, ಅಭಿವೃದ್ಧಿಗೆ ಸಂಬಂಧಪಟ್ಟಂತೆ ಮತ್ತು ಜನತೆಯ ಸಂಕಷ್ಟಗಳು ಮತ್ತು ಆಶೋತ್ತರಗಳಿಗೆ ಸಂಬಂಧಪಟ್ಟಂತೆ ಕೂಡ ಚರ್ಚೆ ಆಗಬೇಕು. ಮತ್ತು ಏನು ಸಂವಿಧಾನದ 6ನೇ ಭಾಗ ಅಂತ ಹೇಳ್ತಕ್ಕಂತಹ ಏನು ಒಂದು ಪತ್ರಕರ್ತರು ಇದ್ದಾರೆ, ಇವರೆಲ್ಲರೂ ಕೂಡ ನಿಯತ್ತಿನಲ್ಲಿ ದುಡಿಯೋದ್ರಿಂದ ಕೂಡ ಸಮಾಜದ ಅಂಕುಡೊಂಕುಗಳನ್ನು ತಿದ್ದಲು ಕೂಡ ಈ ಸಮ್ಮೇಳನ ಯಶಸ್ವಿ ಆಗ್ತದೆ ಅಂತ ಹೇಳಿ ಹಾರೈಸ್ತೇನೆ. ಈ ಸಂದರ್ಭದಲ್ಲಿ ಏನು ತುಮಕೂರು ಜಿಲ್ಲೆ ಪತ್ರಕರ್ತರ ಸಂಘದವರು ಆಯೋಜನೆ ಮಾಡಿರ್ತಕ್ಕಂತಹ ರಾಜ್ಯ ಮಟ್ಟದ ಸಮ್ಮೇಳನ ಏನಿದೆ ಅದು ಯಶಸ್ವಿ ಆಗಲಿ ಅಂತ ಹೇಳಿ ಶುಭ ಹಾರೈಸ್ತೇನೆ.
ಗುರುವೇ ಸರ್ವಲೋಕಾಣಾಂ ವಿಸದೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ದಕ್ಷಿಣಾಮೂರ್ತೆ ನಮಃ. ಜನವರಿ ತಿಂಗಳಲ್ಲಿ ನಡೆಯಲಿರುವ ಸಂವಿಧಾನದ ನಾಲ್ಕನೆಯ ಅಂಗ ಕಾರ್ಯನಿರ್ವಹಿಸುವ ಪತ್ರಿಕಾಕರ್ತರ 39ನೆಯ ವಾರ್ಷಿಕ ಆಚರಣೆಯನ್ನ ತುಮಕೂರು ಜಿಲ್ಲೆ ನಗರದಲ್ಲಿ ಬಹಳ ಭವ್ಯವಾಗಿ ನಡೀತಕ್ಕಂಥ ಈ ಕಾರ್ಯಕ್ರಮ. ತುಮಕೂರು ಜಿಲ್ಲೆ ಪವಿತ್ರವಾದಂಥ ದೇಶ. ಇಲ್ಲಿ ಯಡಿಯೂರು ಸಿದ್ಧಲಿಂಗೇಶ್ವರ, ಗುಬ್ಬಿ ಚನ್ನಬಸವೇಶ್ವರ, ಅನ್ನಬಸವೇಶ್ವರ ಮತ್ತು ನಮ್ಮ ಶತಾಯುಷಿಗಳಾಗಿರ್ತಕ್ಕಂಥ ಸಿದ್ಧಗಂಗಾ ಶ್ರೀಗಳವರು ತಪೋನಿಧಿಗಳಾಗಿ ಶಾಪ ಅನುಗ್ರಸ್ತ ನಿಗ್ರಹ ಅನುಗ್ರಹ ತಪಸ್ವಿಗಳು ಜನನವಾಗಿ ಈ ಒಂದು ಪವಿತ್ರವಾದ ಜಿಲ್ಲೆಯಲ್ಲಿ ನಡೀತಕ್ಕಂಥ ಕರ್ತೃ ಕಾಡಸಿದ್ದೇಶ್ವರ ಮತ್ತು ಸೋಮೇಶ್ವರನ ಪವಿತ್ರವಾದಂಥ ಕ್ಷೇತ್ರ ತುಮಕೂರು ಜಿಲ್ಲೆ ನಗರವಾಗಿರ್ತಕ್ಕಂಥದ್ದು. ಈ ನಗರದಲ್ಲಿ ಜನವರಿ ತಿಂಗಳ ನಡೀತಕ್ಕಂಥ ಪವಿತ್ರವಾದಂಥ 39ನೇ ವಾರ್ಷಿಕ ಕಾರ್ಯಕ್ರಮ ಬಹಳ ಸಂತೋಷವನ್ನು ತಂದಿರತಕ್ಕಂಥದ್ದಾಗಿದೆ. ಪತ್ರಿಕಾ ವರದಿಗಾರರು ಎಲ್ಲ ಒಂದು ವಿಷಯಗಳನ್ನು ಸಂತೋಷವನ್ನು ತರತಕ್ಕಂಥದ್ದು. ಸರ್ವೇ ಜನ ಸುಖಿನೋ ಭವಂತು. ಕಷ್ಟ ನಷ್ಟಗಳಲ್ಲಿ ಬರುವಂಥ ವ್ಯವಸ್ಥೆಯನ್ನು ಎಲ್ಲರ ಮನ ಮುಟ್ಟುವಂತೆ, ಒಂದು ಹನಿ ಮಷಿ ದೇಶಕ್ಕೆಲ್ಲ ಖುಷಿ ಎಂಬುವಂತೆ ಆ ಒಂದು ಕಾರ್ಯನಿರ್ವಾಹ ಮಾಡ್ತಕ್ಕಂಥ ಆ ಸಮಿತಿಯ ಪದಾಧಿಕಾರಿಗಳು, ಅಧ್ಯಕ್ಷರು, ಕಾರ್ಯಾಧ್ಯಕ್ಷರು, ಕಾರ್ಯದರ್ಶಿಗಳು, ಸದಸ್ಯರು ಸಹೃದಯದಿಂದ ಆ ಸೇವೆಯಲ್ಲಿ ಪಾಲ್ಗೊಂಡಿರ್ತಕ್ಕಂಥವರಾಗಿದ್ದಾರೆ. ಅವರೆಲ್ಲರೂ ಈ ಒಂದು ವಾರ್ಷಿಕ 39ನೇ ವಾರ್ಷಿಕದ ವಿಜೇತರಾಗಲಿ, ಮುಂದೆ ಆ ಬೆಳವಣಿಗೆಯಲ್ಲಿ ಭಗವಂತನ ಆಶೀರ್ವಾದದಿಂದ ಇನ್ನೂ ಸರಿಯ ಅಭಿವೃದ್ಧಿ ಹೊಂದಲಿ ಅಂತಕ್ಕಂಥ ಮಾತನ್ನು ಹರಿಸುತ್ತಾ ಕರ್ತೃ ಕಾಡಸಿದ್ದೇಶ್ವರ, ಸೋಮೇಶ್ವರನ ಕೃಪಾಶೀರ್ವಾದದಿಂದ ಅವರೆಲ್ಲರಿಗೂ ಆಯುಷ್ಯ ಆರೋಗ್ಯವನ್ನು ಕೊಟ್ಟು ಕಾಪಾಡಲಿ. ದೇಶದ ಸರ್ವಾನ್ಮುಖದ ಅಭಿವೃದ್ಧಿಯನ್ನ ತಮ್ಮ ಸ್ವಇಚ್ಛೆಯಂತ ಪರಿಪೂರ್ಣವಾಗಿರ್ತಕ್ಕಂಥ ರೈತರ ಬದುಕು, ರಾಜಕೀಯ ಬದುಕು ಮತ್ತು ವಿಶೇಷಿತವಾಗಿರ್ತಕ್ಕಂಥ ನಮ್ಮ ಸೈನಿಕರ ಬದುಕು ಬಹಳ ಬಂಗಾರವಾಗಬೇಕು. ಆ ಎಲ್ಲ ವರದಿಯನ್ನು ತೃಪ್ತಿಕರವಾಗಿ ಎಲ್ಲರ ಮನಮುಟ್ಟುವಂತೆ ತಿಳಿಸಿ ಸಂತೋಷವನ್ನು ತರಲಿ ಅಂತಕ್ಕಂಥ ಮಾತನ್ನು ಹರಿಸುತ್ತಾ ಎರಡು ಮಾತಿಗೆ ವಿರಾಮ ಕೊಡುತ್ತೇವೆ. ಶಿವಂ ಭೂಯಾತ್, ಶಿವಂ ಭೂಯಾತ್, ಶಿವಂ ಭೂಯಾತ್.